ಬಿಜೆಪಿ ಪಾಳ್ಯದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ, ರಾಜ್ಯಾಧ್ಯಕ್ಷರ ಆಯ್ಕೆ ಕಗ್ಗಂಟು ನಡುವೆ ಆರ್ಎಸ್ಎಸ್ ಬಾಗಿಲಿನಿಂದ ಮತ್ತೊಂದು ಅಚ್ಚರಿ ವಿಷಯ ಹೊರಬಿದ್ದಿದೆ. ಹೌದು, ದೆಹಲಿಯಲ್ಲಿ ನಡೆಯುತ್ತಿರುವ ಆರ್ಎಸ್ಎಸ್ ಸಭೆ ಭಾರೀ ಕುತೂಹಲ ಮೂಡಿಸಿದೆ. ಜುಲೈ ನಾಲ್ಕರಿಂದ ಜುಲೈ ಆರರವರೆಗೆ ದೆಹಲಿಯ ಕೇಶವ ಕುಂಜ್ ಕಚೇರಿಯಲ್ಲಿ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ನಡೀತಿದೆ. ಈ ಸಭೆ ಮೇಲೆ ಇಡೀ ಬಿಜೆಪಿ ಪಾಳ್ಯ ಸೇರಿದಂತೆ ಕಾರ್ಯಕರ್ತರ ಕಣ್ಣು ಬಿದ್ದಿದೆ. ಯಾಕಂದ್ರೆ ಪ್ರಧಾನಿ ನರೇಂದ್ರ ಮೋದಿಯವರ ರಾಜಕೀಯ ಭವಿಷ್ಯ, ಬಿಜೆಪಿಯ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರು ಯಾರು ಎಂದು ಚರ್ಚೆ ನಡೆದಿದೆ. ಸೆಪ್ಟೆಂಬರ್ ಹದಿನೇಳಕ್ಕೆ ಪ್ರಧಾನಿ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬಲಿದೆ. ಬಿಜೆಪಿಯ ನಿಯಮದ ಪ್ರಕಾರ ಎಪ್ಪತ್ತೈದು ವರ್ಷವನ್ನ ರಾಜಕೀಯ ನಿವೃತ್ತಿಯ ವಯಸ್ಸು ಎಂದು ಪರಿಗಣಿಸಲಾಗ್ತಿದೆ. ಎಲ್ ಕೆ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿಯಂತಹ ಹಿರಿಯ ನಾಯಕರನ್ನ ಇದೇ ನಿಯಮದಡಿ ಸಕ್ರಿಯ ರಾಜಕೀಯದಿಂದ ದೂರವಿಡಲಾಗಿತ್ತು. ಆದರೆ ಎಂಬತ್ತು ವರ್ಷದ ಬಿಎಸ್ ಯಡಿಯೂರಪ್ಪನವರಿಗೆ ವಿನಾಯಿತಿ ನೀಡಿದ್ರು. ವಿಶೇಷವೆಂದ್ರೆ ಮೋದಿಯವರ ಅಧಿಕಾರಾವಧಿಯನ್ನ ಕಡಿತಗೊಳಿಸುವ ಯಾವುದೇ ಚಿಂತನೆ ಇಲ್ಲ. ನಿವೃತ್ತಿ ನೀತಿ ಬಿಜೆಪಿಯದ್ದು, ಆರ್ಎಸ್ಎಸ್ನದಲ್ಲ ಎಂದು ಮೂಲಗಳು ತಿಳಿಸಿವೆ. ಅಲ್ಲದೆ ಪಕ್ಷಕ್ಕೆ ಮೋದಿಯವರ ಅವಶ್ಯಕತೆ ಇದೆ ಎಂದು ಆರ್ಎಸ್ಎಸ್ ಕೂಡ ಒಪ್ಪಿಕೊಂಡಿದೆ. ಅಲ್ಲಿಗೆ ಈ ಅವಧಿ ಪೂರ್ಣ ಮೋದಿಯವರೇ ಮುಂದುವರಿತಾರೆ ಅನ್ನೋದು ಕನ್ಫರ್ಮ್ ಆಗಿದೆ.